Hello guys, welcome back to Monu Creation YouTube channel. ನಿಮ್ಮೆಲ್ರಿಗೂ ತುಂಬ ದಿವಸದಿಂದ ನನ್ನ ಕಡೆಯಿಂದ ವೀಡಿಯೋಸ್ಗಳು ಬರ್ತಾ ಇರಲಿಲ್ಲ. ಆಯಿತು, 1 week, 1.5 week ಆಯಿತು ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ. ಮಿನಿ ವ್ಲಾಗ್ಸ್ ಆಗಿರ್ಬೋದು, ಲಾಂಗ್ ವೀಡಿಯೋಸ್ ಆಗಿರ್ಬೋದು, ನನ್ನ ಕಡೆಯಿಂದ ಯಾವುದು ಅಪ್ಲೋಡ್ ಆಗಿರಲಿಲ್ಲ. Sorry for that. ಸ್ವಲ್ಪ ಹುಷಾರಿರಲಿಲ್ಲ. ಇದೆಲ್ಲದ್ರ ಮಧ್ಯೆ ಸ್ಟಡಿ ಪ್ರೆಷರ್ ಆಗಿರ್ಬೋದು, ವೀಕ್ಲಿ ಟೆಸ್ಟ್ ಆಗಿರ್ಬೋದು, ಕ್ವಾರ್ಟರ್ಲಿ ಟೆಸ್ಟ್ ಆಗಿರ್ಬೋದು, ಇದೆಲ್ಲ ಒನ್ ಬೈ ಒನ್ ಬಂತು. ಸೊ ಅದಕ್ಕೋಸ್ಕರ ಯಾವ ವೀಡಿಯೋಸ್ಗಳನ್ನು ನಾನು ಹಾಕಿರಲಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ನೆನ್ನೆನ ನನ್ನ ಎಕ್ಸಾಮ್ಸ್ಗಳು ಮುಗ್ದೋಯ್ತು, because quarterly test ನೆನ್ನೆನೇ ಆಗೋಯ್ತು. ಅದಕ್ಕೋಸ್ಕರ ನಾನು ಇವತ್ತು ವೀಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ಏನು ಟಾಪಿಕ್ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಕ್ವಶನ್ ಮಾರ್ಕ್. ನಾನು ನನ್ನ ಒಂದು SLC ಆದಮೇಲೆ ನನಗೂ ಕನ್ಫ್ಯೂಷನ್ ಇತ್ತು. ಸೈನ್ಸೇ ನಾನು ತೊಗೊಳ್ಳೋದು ಅನ್ನೋದು ನನಗೊಂದು ಫಿಕ್ಸ್ ಆಗಿತ್ತು, because ನನಗೆ ಕಾಮರ್ಸ್ ತೊಗೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಬಟ್ ಬಯಾಲಜಿ ತೊಗೊಳ್ಳೋದಾ ಅಥವಾ ಕಂಪ್ಯೂಟರ್ ಸೈನ್ಸ್ ತೊಗೊಳ್ಳೋದಾ ಅಂತ ತುಂಬ ತಲೆಯಲ್ಲಿ ಓಡ್ತಾ ಇತ್ತು. ಬಟ್ ಆಲ್ಸೋ ಡಿಸೈಡ್ ಮಾಡಿದ್ದೆ ಬಯಾಲಜಿನೇ ತೊಗೋಬೇಕು ಅಂತ, because ನಮ್ಮ ಮನೇಲಿ ನನ್ನ ಡಾಕ್ಟ್ರ್ ಓದಿಸ್ಬೇಕು ಅಂತ ತುಂಬ ಇಷ್ಟ ಎಲ್ರಿಗೂ, ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು ಅಥವಾ ಪೇರೆಂಟ್ಸ್ಗಾಗಿರ್ಬೋದು, ಎಲ್ರಿಗೂ ಅಷ್ಟೇ. ಬಟ್ ನಾನು ಅದನ್ನು ತೊಗೊಳ್ಳೋದಕ್ಕೆ ಸ್ವಲ್ಪ ಹಿಂಜರಿತಾ ಇದ್ದೆ, because ಅಷ್ಟೆಲ್ಲ ಓದೋದು, ಆಮೇಲೆ ನನಗೆ ಬಯಾಲಜಿ ಓದೋದಕ್ಕೆ ಇಷ್ಟ ಇರಲಿಲ್ಲ, ಕಾಮರ್ಸ್ ಕೂಡ ಓದೋದಕ್ಕೆ ಇಷ್ಟ ಇರಲಿಲ್ಲ. ಸೊ ನಾನು ಏನು ಮಾಡೋದು ಏನು ಮಾಡೋದು ಅಂತ ಥಿಂಕ್ ಮಾಡ್ತಾಯಿದ್ದೆ, because ಅವ್ರ ಒಪ್ಪಿಗೆ ಮೇಲೆ ನಾನು ತೊಗೊಂಡು ಆಮೇಲೆ ನಾನೇನಾದರೂ ಓದೋಕ್ಕಾಗಿಲ್ಲ ಅಂದರೆ ಅವ್ರನ್ನ ಬ್ಲೇಮ್ ಮಾಡೋದು ಸರಿ ಅಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ಥಿಂಕ್ ಮಾಡಾದಮೇಲೆ ನಾನು ತೊಗೊಂಡಿರೋದು ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ ಆ್ಯಂಡ್ ಅದರಲ್ಲೇ ಇಂಜಿನಿಯರಿಂಗ್ ಮಾಡಬೇಕು ಅಂತ ಇವಾಗ ಓದ್ತಾ ಇದ್ದೀನಿ. ಅದಕ್ಕೆ ನಾನು ಯಾವೆಲ್ಲ ಬುಕ್ಸ್ನ ರೆಫರ್ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ನನ್ನ ಒಂದು ಸ್ಟಡೀಸ್ಗೆ ಯಾವುದೆಲ್ಲ ಬುಕ್ಸ್ನ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಫಸ್ಟು board ಎಕ್ಸಾಮ್ಸ್ಗಳಿಗೆ ಯೂಸ್ ಮಾಡುವಂಥ ಬುಕ್ಸ್ ಬಂದು ಜೀವಿತ್ ಪಬ್ಲಿಕೇಶನ್ಸ್, ನೀವು ನೋಡ್ತಾ ಇರ್ಬೋದು. ಇದು ನಾನು ತೊಗೊಂಡಿರೋದು ಕೆಮಿಸ್ಟ್ರಿಲಿ. ನಿಮಗೆ 3 ಸಬ್ಜೆಕ್ಟ್ ಕೂಡ ಇದರಲ್ಲಿ ಬರುತ್ತೆ, ನೀವು 3 ಸಬ್ಜೆಕ್ಟ್ ಕೂಡ ತೊಗೋಬೋದು. ನನ್ನ ಹತ್ರ ಇರೋದು ಓನ್ಲಿ ಕೆಮಿಸ್ಟ್ರಿ ಆ್ಯಂಡ್ ಫಿಸಿಕ್ಸ್. ನಾನು ಮ್ಯಾಥ್ಸ್ ತೊಗೊಂಡಿಲ್ಲ. ಮ್ಯಾಥ್ಸ್ ತೊಗೋಬೇಕು, ಬಟ್ ನಾನು ಮ್ಯಾಥ್ಸಲ್ಲಿ ಚೆನ್ನಾಗೇ ಮಾಡ್ತೀನಿ ಅಂತ ನಾನು ಮ್ಯಾಥ್ಸ್ ತೊಗೊಂಡಿಲ್ಲ. ಕೆಮಿಸ್ಟ್ರಿ ಆ್ಯಂಡ್ ಫಿಸಿಕ್ಸ್ನ ತೊಗೊಂಡಿದ್ದೀನಿ. ನೀವು ಕೂಡ ಈ ಬುಕ್ನ ರೆಫರ್ ಮಾಡ್ಬೋದು for board exams and CET. ಈ ಒಂದು ಬುಕ್ಕಲ್ಲಿ ಇನ್ನೊಂದು ಏನು ಯೂಸ್ ಅಂದರೆ, ಚಾಪ್ಟರ್ ವೈಸ್ ನಿಮಗೆ ಪ್ರತಿಯೊಂದನ್ನು ಕ್ವಶನ್ ಆನ್ಸರ್ಸ್ ಆಗಿರ್ಬೋದು, ನ್ಯೂಮರಿಕಲ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಇದರಲ್ಲಿ ಸಾಲ್ವ್ ಮಾಡ್ಕೊಂಡು ಹೋಗಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಚಾಪ್ಟರ್ ವೈಸೇ ನಮಗೆ ಕೊಡೋದು.
ಕೆಮಿಸ್ಟ್ರಿಯಲ್ಲಿ ಪಾರ್ಟ್ 1, ಪಾರ್ಟ್ 2 ಕೂಡ ನಿಮಗಿದೆ. ಕೆಮಿಸ್ಟ್ರಿಯಲ್ಲಿ ಪಾರ್ಟ್ 1ರಲ್ಲಿ ಯಾವುದೆಲ್ಲ ಚಾಪ್ಟರ್ಸ್ಗಳಿದೆ ಅದರಲ್ಲಿ ನಾನು ಪಾರ್ಟ್ 1 ತೊಗೊಂಡಿರೋದು. First PUC, second PUC ಎರಡೂ ಕೂಡ ಅವೈಲಬಲ್ ಇರುತ್ತೆ. ನೀವು ಏನು ಓದ್ತಾ ಇದ್ದೀರಾ ಅದ್ರ ಮೇಲೆ ತೊಗೊಬೋದು. ಇಲ್ಲಿ ಲಾಸ್ಟಲ್ಲಿ ಹ್ಯಾಂಡ್ ಬುಕ್ ಅಂತ ಇರುತ್ತೆ ಆ್ಯಂಡ್ PYQs ಕೂಡ ಇರುತ್ತೆ. Because previous year question ಪೇಪರ್ಸ್ಗಳನ್ನೆಲ್ಲ ಇಲ್ಲಿ ಸಾಲ್ವ್ ಮಾಡಿರ್ತಾರೆ, ವಿತ್ ಇಯರ್ಸ್ ಕೂಡ ಹಾಕಿರ್ತಾರೆ. ನಿಮಗೆ board ಎಕ್ಸಾಮ್ ಟೈಮಲ್ಲಿ, means second PUC board exam ಟೈಮಲ್ಲಿ ಇವನ್ನೆಲ್ಲ ಓದಿದ್ರೆ ಈಸಿ ಆಗುತ್ತೆ. ಹ್ಯಾಂಡ್ ಬುಕ್ ಅಂತಲೇ ಇಲ್ಲಿ ಲಾಸ್ಟ್ ಇಷ್ಟು ಪೇಜಸ್ಗಳಲ್ಲಿ ಕೊಟ್ಟಿರ್ತಾರೆ. ಇದು ಜೀವಿತ್ ಪಬ್ಲಿಕೇಶನ್ ಅನ್ನೋ ಒಂದು ಬುಕ್ಕು ನೀವು ನೋಡ್ತಾ ಇರ್ಬೋದು. ನಿಮಗೆ ಯಾರಿಗೆಲ್ಲ ಈ ಬುಕ್ನ ತಗೊಳ್ಳೋದು ಇಂಟ್ರೆಸ್ಟ್ ಇದೆ ತೊಗೋಬೋದು. ಇನ್ನೆಲ್ಲ ಸೆಕೆಂಡ್ PUC ಮತ್ತು ಫಸ್ಟ್ PUC ಅವ್ರಿಗೆಲ್ಲ ಮೇನ್ ಕಷ್ಟವಾಗಿರೋ ಸಬ್ಜೆಕ್ಟ್ ಅಂದರೆ ಫಿಸಿಕ್ಸ್ ಅಂತ ನಾನು ಅನ್ಕೊತೀನಿ. Because computer ಕೂಡ ಅಷ್ಟೊಂದು ಕಾಂಪ್ಲಿಕೇಟೆಡ್ ಆಗಿರಲ್ಲ ನಮಗೆ. ಕೆಮಿಸ್ಟ್ರಿ ಕೂಡ ಅಷ್ಟೇ. ಮೋಸ್ಟ್ ಈಸಿಯೆಸ್ಟ್ ಸಬ್ಜೆಕ್ಟ್ ಅಂದರೆ chemistry and maths compare to physics. ನನಗೂ ಅಷ್ಟೇ, compare to physics, chemistry and maths is very good subject. ನಾನು ಅದರಲ್ಲಿ ಜಾಸ್ತಿ ಸ್ಕೋರ್ ಮಾಡ್ತೀನಿ ಆ್ಯಂಡ್ ಇದರಲ್ಲೂ ಕೂಡ ಸ್ಕೋರ್ ಮಾಡ್ತೀನಿ. ಬಟ್ ಇದರಲ್ಲಿ ಕಾನ್ಸೆಪ್ಟ್ಸ್ಗಳು ಕ್ಲಿಯರ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. Because ಬರೀ ನ್ಯೂಮರಿಕಲ್ ಪ್ರಾಬ್ಲಮ್ಸೇ ನಿಮಗೆ ಟೆಸ್ಟ್ಗಳಿಗೆ ಬರೋದು. ಸೊ ಆ ನ್ಯೂಮರಿಕಲ್ ಪ್ರಾಬ್ಲಮ್ಸ್ ಕೂಡ ಇಲ್ಲಿ ಸಾಲ್ವ್ ಮಾಡಿರ್ತಾರೆ. ಫಿಸಿಕ್ಸ್ ಟೆಕ್ಸ್ಟ್ ಬುಕ್ ಆಗಿರ್ಬೋದು ಅಥವಾ ಜೀವಿತ್ ಪಬ್ಲಿಕೇಶನ್ ಬುಕ್ ಆಗಿರ್ಬೋದು. ಇದರಲ್ಲಿ ಕೂಡ ನಿಮಗೆ ಹ್ಯಾಂಡ್ ಬುಕ್ ಇರುತ್ತೆ. ಪ್ರತಿಯೊಂದು ಬುಕ್ಕಲ್ಲೂ ಜೀವಿತ್ ಪಬ್ಲಿಕೇಶನ್ಸ್ NCERT ಕಾನ್ಸೆಪ್ಟ್ಸ್ಗಳನ್ನೇ ಇಲ್ಲಿ ಕ್ಲಿಯರ್ ಮಾಡೋದು ನೀವು ನೋಡ್ತಾ ಇರ್ಬೋದು. ಮೇಯ್ನಲ್ಲಿ ಹ್ಯಾಂಡ್ ಬುಕ್ ಕೂಡ ಇದೆ. ನಿಮಗೆ ತುಂಬಾ ಹ್ಯಾಂಡ್ ಬುಕ್ ಯೂಸ್ ಆಗುವಂಥದ್ದು ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ಸೊ ಆ ಟೈಮಲ್ಲಿ ಇದರಲ್ಲಿರೋ ಒಂದೊಂದು ಕ್ವೆಶನ್ ಕೂಡ ನೀವು ತುಂಬ ಗಮನ ಇಟ್ಟು ಕಲಿಬೇಕಾಗತ್ತೆ. ಇವತ್ತು ನಾನು ಇವಾಗ ಏನೇನು ತೋರಿಸ್ದೆ ಇದೆಲ್ಲ ಬರೀ board ಎಕ್ಸಾಮ್ಸ್ಗೆ. ನೀವು KCET ಬರೀತೀರಾ ಅಂದರೆ ಇದರಲ್ಲಿ ಒಂದು ಮ್ಯಾಕ್ಸಿಮಮ್ ನ್ಯೂಮರಿಕಲ್ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ. ಆ್ಯಂಡ್ ನೀವೇನಾದರೂ JEE mains ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳು ಬರಿತೀನಿ ಅಂದರೆ ನೀವು ನಾನು ಕೆಳಗಡೆ ಹಾಕಿರೋ ಅಂಥ ಬುಕ್ನ ರೆಫರ್ ಮಾಡಿದ್ರೆ ಸಾಕು. KCET ಎಕ್ಸಾಮಲ್ಲೂ ಮತ್ತು JEE mains ಎಕ್ಸಾಮಲ್ಲೂ ರ್ಯಾಂಕ್ ತೊಗೋಬೇಕು ಅಂದರೆ ನೀವು ಫಸ್ಟು ಮೇನ್ ಗೋಲ್ ಏನು ಇಟ್ಕೊಬೇಕು ಅಂದರೆ ಸೆಕೆಂಡ್ PUCಲಿ 85 ಅಬೋವ್ ತೆಗಿಬೇಕು ಅಂತ. ಇನ್ ಕೇಸ್ ಅದನ್ನೇನಾದರೂ ನೀವು ತೆಗೆದುಬಿಟ್ರೆ ನೀವು ಆರಾಮಾಗಿ KCET ಎಕ್ಸಾಮಲ್ಲಿ 140 ಆರ್ 150 ಒಳಗೆ ಮಾರ್ಕ್ಸ್ ತೊಗೊಂಡ್ರೆ ನೀವು ಪಕ್ಕ 10,000 ರ್ಯಾಂಕಿಂಗ್ ಒಳಗೆ ಬರ್ತೀರ. ಮೇನ್ಲಿ KCET ಎಕ್ಸಾಮ್ಸ್ಗಳಿಗೆ ನಾವು ರೆಫರ್ ಮಾಡೋ ಅಂಥ ಬುಕ್ಸ್ ಮ್ಯಾಕ್ಸಿಮಮ್ NCERT text ಬುಕ್ಗಳಿಂದನೇ ಕೊಡ್ತಾರೆ. ಅದನ್ನು ಬಿಟ್ಟರೆ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಅನ್ನೋ ಒಂದು ಬುಕ್ ಸಿಗುತ್ತೆ ನಿಮಗೆ. ನಾನು 18 ಇಯರ್ಸ್ ಕ್ವಶನ್ ಪೇಪರ್ಸ್, ಇದು ನನ್ನ ಸಿಸ್ಟರ್ದು, ಅವರು ಯೂಸ್ ಮಾಡಿರೋ ಅಂಥ ಬುಕ್ನ ನನಗೆ ಕೊಟ್ಟಿದ್ದಾರೆ, ನಾನು ಕೂಡ ಬರಿತೀನಿ ಅಂತ.
ಈ ಒಂದು ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಫಿಸಿಕ್ಸ್, ಮ್ಯಾಥ್ಸ್, ಕೆಮಿಸ್ಟ್ರಿ ಮೂರೂ ಇದೆ. ನೀವು ಈ ಟೆಕ್ಸ್ಟ್ ಬುಕ್ ತೊಗೊಂಡ್ರೆ ತುಂಬಾ ಒಳ್ಳೆಯದು, because first PUC and second PUC ಎರಡೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ವಿತ್ ಚಾಪ್ಟರ್ ವೈಸ್ ಕ್ವೆಶನ್ಸ್ಗಳು ನಿಮಗೆ ಸಿಗುತ್ತೆ. ಕೆಮಿಸ್ಟ್ರಿ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು. ಈ ಒಂದು ಬುಕ್ನ ತೊಗೊಂಡ್ರೆ ಆರಾಮಾಗಿ ನೀವು ರ್ಯಾಂಕಿಂಗ್ಗಳನ್ನ ತೆಗಿಬೋದು ನಿಮ್ಮ ಎಕ್ಸಾಮ್ಸ್ಗಳಲ್ಲಿ. ನಿಮಗೆ ಇದಲ್ಲ ಅಂತ ಇದೇ ಬ್ರ್ಯಾಂಡ್ಗಳ ತುಂಬ ತುಂಬ ವೆರೈಟೀಸ್ಗಳಿರೋದು ಕೂಡ ಇದೆ. ನೀವು ನೋಡ್ತಾ ಇರ್ಬೋದು. NCERT ಆಗಿರ್ಬೋದು ಅಥವಾ ಆಬ್ಜೆಕ್ಟಿವ್ ಆಗಿರ್ಬೋದು, ಎರಡೂ ಕೂಡ ಅವೈಲಬಲ್ ಇರುತ್ತೆ. ನೀವು ಯಾವ್ದು ಬುಕ್ನ ತೊಗೊಂಡು ಓದಬೇಕು ಅನಿಸುತ್ತೋ ಅದನ್ನು ತೊಗೊಂಡು ಓದ್ಬೋದು. ನಾನು ಇವಾಗ ಏನೆಲ್ಲ ತೋರಿಸ್ದೆ ಅದನ್ನು ಓದಿದ್ರೆ ಸಾಕು. ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಏನಪ್ಪ ಅಂದರೆ, ಈ ಯೂಸ್ಫುಲ್ ಥಿಂಗ್ಸ್ ನನಗಷ್ಟೇ ಸಾಲದು, ಬೇರೆಯವ್ರಿಗೂ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ, ಬೇರೆ ಯಾವ ಇಂಟೆನ್ಷನ್ನು ಇಲ್ಲ. ಓಕೆ ಗೈಸ್, I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆ್ಯಂಡ್ helpful ಆ್ಯಂಡ್ ಇಷ್ಟ ಕೂಡ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಮೂರು ವೀಡಿಯೋಸ್ಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅದಕ್ಕೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡಿ, because ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಇನ್ನೂ ತುಂಬ ತುಂಬ ವೀಡಿಯೋಸ್ಗಳು ಮಾಡಿಕೊಂಡು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. So keep supporting me. Thank you guys.